ಆ ಕಡೆ ಒಬ್ರು ಹೋಗಿ. ಈಗ ಎಂತ ಮಾರ್ರೆ, ಪಾಪ ಗೊತ್ತಾಗ್ತದೆ. ಸರಿ ಸರಿ. ಮೆಲ್ಲ ಬಲೆ, ಮೆಲ್ಲ ಬಲೆ, ಮೆಲ್ಲ ಬಲೆ, ಮೆಲ್ಲ. ಏ ಎಪ್ಪಲೆ ಗಾಡಿ ಎಪ್ಪಲೆ ಮಾರೆ, ಮೆಲ್ಲ ಮೆಲ್ಲ ಬೋಲೆ, ಮೆಲ್ಲ ಮೆಲ್ಲ ಬೋಡು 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 ಬೋಡು. ಹೋಗಿ ಹೋಗಿ ವಯಸ್ಸಣ್ಣ, ಸೈಡ್ ಸೈಡ್ ಸೈಡ್. ಗಾಡಿ ಮೂವರು ಬಿಡ್ಲೆ ಗಾಡಿ. ಬೈಕ್ ಬರ ಬರ. ಓಲುಂಡು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ನ ವಿಭಾಗ ಸಹಕಾರ್ಯದರ್ಶಿಗಳಾದಂಥ ಶರಣ್ ಪಂಪ್ವೆಲ್ ಅವರನ್ನು ಬಂಧನ ಮಾಡಿದ್ದಾರೆ. ಏನು Suhas Shetty ಹತ್ಯೆಯ ಸಮಯದಲ್ಲಿ ಅವರು ಬಂದ್‌ಗೆ ಕರೆ ಕೊಟ್ಟಿದ್ರು. ಆ ಕರೆಗೆ ಏನು ಸ್ಪಂದನ ಮಾಡಿದರು, ಅದರ ವಿರುದ್ಧವಾಗಿ ಕೇಸನ್ನು ದಾಖಲು ಮಾಡಿದರು. ಆದರೆ ಎಷ್ಟು ದಿನ ಪೊಲೀಸ್ ಇಲಾಖೆ ಅವರನ್ನು ಬಂಧನ ಮಾಡದೆ ಅದರ ಬಗ್ಗೆ ಅವರು ಜಾಮೀನಿಗೆ ಕೂಡ ಅರ್ಜಿಯನ್ನು ಹಾಕಿದ್ರು, ಇನ್ನೇನೋ ಆಗಬೇಕಿತ್ತು, ಆದರೆ ಜಾಮೀನು ಆಗಿರಲಿಲ್ಲ. ಆದರೆ ಇಷ್ಟು ದಿನ ಸುಮ್ಮನೆ ಇದ್ದಂತಹ ಪೊಲೀಸ್ ಇಲಾಖೆ ಇವತ್ತು ಯಾರನ್ನ ಮುಸ್ಲಿಮರನ್ನು ಓಲೈಕೆ ಮಾಡಲಿಕ್ಕೆ, ಸರ್ಕಾರವನ್ನು ಓಲೈಕೆ ಮಾಡಲಿಕ್ಕೋಸ್ಕರವಾಗಿ ಇವತ್ತು ಅವರನ್ನು ಬಂಧನ ಮಾಡಿದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇವತ್ತೇನೋ ಒಂದು ಘಟನೆ ನಡೆದಿದೆ, ಆ ಘಟನೆಗೆ ಮುಸ್ಲಿಮರನ್ನು ಸ್ವಲ್ಪ ಶಾಂತಿ ಮಾಡಬೇಕು, ಅವರನ್ನು ಓಲೈಕೆ ಮಾಡಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಯಾವ ರೀತಿ ಅವರು ಬಂಧನ ಮಾಡಿದ್ದಾರೆ ಅದನ್ನು ಖಂಡನೆ ಮಾಡ್ತೇವೆ. ಹಾಗಾಗಿ ಅವರು ಹೇಳಿದ್ದಾರೆ, ಕಮಿಷನ್ ಭರವಸೆ ಕೊಟ್ಟಿದ್ದಾರೆ. ಅದೇನಂತ ಹೇಳಿದ್ರೆ ಅದು ಬೇಲೇಬಲ್ ಇದೆ, ಬೇಲ್ ಸಿಗುತ್ತೆ ಅನ್ನತಕ್ಕಂಥ ಭರವಸೆಯಲ್ಲಿ ಎಲ್ಲರೂ ಕಾರ್ಯಕರ್ತರು ಇವತ್ತು ಸುಮ್ಮನಿದ್ದೇವೆ. ಏನೋ ಪೊಲೀಸ್ ಇಲಾಖೆ ಸುಖ ಸುಮ್ಮನೆ ಅವರ ಮೇಲೆ ಕೇಸು ಹಾಕಿ ನಾಳೇನಾದರೂ ಅವರನ್ನು ಬಂಧನ ಮಾಡಿ ಅವರ ಜೈಲಿಗೆ ಹಾಕಿದರೆ ಇದಕ್ಕೆ ಆಗುವಂತಹ ಏನು ಹೊಣೆಗೆ ನೇರ ಸರ್ಕಾರ ಹೊಣೆ, ಪೊಲೀಸ್ ಇಲಾಖೆ ಹೊಣೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೇನೆ.
ಸರ್ಕಾರದ ಒತ್ತಡದಿಂದಾಗಿ ಇವತ್ತು ಅವರನ್ನು ಬಂಧನ ಮಾಡುವಂತಹ ಕೆಲಸ ನಡೀತಾ ಇದೆ. ಏನೋ ಬಂದ್‌ಗೆ ಕರೆ ಕೊಟ್ಟದಕ್ಕೆ ಬರೀ ಚಿಕ್ಕ ವಿಷಯವನ್ನು ಇಟ್ಕೊಂಡು ಇವತ್ತು ಅವರು ಇಷ್ಟು ದಿನ ಆಯಿತು, 20 ದಿನಗಳಲ್ಲಿ ಬಂಧನ ಮಾಡದೆ ಇವತ್ತು ಬಂಧನ ಮಾಡಿದ್ದಾರೆ ಅಂತ ಹೇಳಿದರೆ ಇದು ಕಾಂಗ್ರೆಸ್ ಸರ್ಕಾರವನ್ನು ಓಲೈಕೆ ಮಾಡಲಿಕ್ಕೆ, ಮುಸ್ಲಿಮರನ್ನು ಓಲೈಕೆ ಮಾಡಲಿಕ್ಕೆ ಇವತ್ತು ಪೊಲೀಸರು ಬಂಧನ ಮಾಡಿರೋದು ಇದು ಖಂಡನೀಯ. ಹಾಗಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ತಕ್ಷಣ ಏನವರು ಅವ್ರು ಹೇಳಿದ್ದಾರೆ ಏನಂತ ಕೇಳಿದ್ರೆ ಅದನ್ನು ಅವರನ್ನ ಬಿಡುಗಡೆ ಮಾಡ್ತೇವೆ, ಬೇಲೇಬಲ್ ಅಂತ ಒಳಗಡೆ ಮಾತಾಡುವಾಗ ಹೇಳಿದ್ದಾರೆ. ನೋಡ್ಬೇಕು, ಅವ್ರೇನಾದ್ರು ಬೇಲೇಬಲ್ ಆಗಿಲ್ಲ ಅಂತ ಹೇಳಿದ್ರೆ ಅವರನ್ನ ಜೈಲಿಗೆ ಹಾಕಿದ್ರೆ ಖಂಡಿತವಾಗಿ ಇದರ ನೇರ ಹೊಣೆ ಪೊಲೀಸ್ ಮತ್ತೆ ಸರ್ಕಾರ ಖಂಡಿತವಾಗಿ ಒಪ್ಕೋಬೇಕು.